ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ನಾವು ತಿರುಪತಿಗೆ ಬಂದಿದ್ದೇವೆ. ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಯಾವ ರೀತಿ ಆಗಿದೆ ಮೆಟ್ಲು ಹತ್ತೋದು, ಎಷ್ಟೆಲ್ಲ ಮೆಟ್ಲುಗಳಿವೆ ಅಂತ ತೋರಿಸ್ತೀನಿ ಬನ್ನಿ.
ತಿರುಪತಿ ತಿರುಮಲ ಬಾಲಾಜಿ ದೇವಸ್ಥಾನ ಎಂದು ಪ್ರಸಿದ್ಧಿಯಾಗಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನವು ಸರ್ವೋಚ್ಚ ದೇವರಾದ ವಿಷ್ಣುವಿಗೆ ಅರ್ಪಿತವಾಗಿದೆ. ತಿರುಪತಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಭಕ್ತಾದಿಗಳು ಎರಡು ಸಾವಿರದ ಮುನ್ನೂರು ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗುತ್ತಾರೆ. ಹಲವರು ಪ್ರತಿಯೊಂದು ಮೆಟ್ಟಿಲಿಗೆ ಅರಿಶಿನ ಕುಂಕುಮ ಕರ್ಪೂರ ಹಚ್ಚಿದರೆ ಇನ್ನು ಕೆಲವರು ಮಂಡಿಗಳಲ್ಲಿ ಮೆಟ್ಟಿಲುಗಳನ್ನು ಹತ್ತಿ ಹರಕೆಯನ್ನು ಪೂರೈಸಿಕೊಳ್ಳುತ್ತಾರೆ. ಇದಷ್ಟೇ ಅಲ್ಲದೆ ದೇವರಿಗೆ ಮುಡಿಯನ್ನು ಕೂಡ ಕೊಡುತ್ತಾರೆ. ವೆಂಕಟೇಶ್ವರ ಐತಿಹಾಸಿಕ ಮತ್ತು ಪವಿತ್ರವಾದ ದೇವಾಲಯವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ವೆಂಕಟ ತಿರುಪತಿ ಬೆಟ್ಟದ ಏಳನೇ ಶಿಖರದಲ್ಲಿದೆ. ಪ್ರಧಾನ ದೇವತೆಯಾದ ವೆಂಕಟೇಶ್ವರನನ್ನು ಬಾಲಾಜಿ ಮತ್ತು ಏಳು ಬೆಟ್ಟಗಳ ಅಧಿಪತಿ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವನ್ನ ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಭಗವಾನ್ ವಿಷ್ಣುವಿನು ತಿರುಮಲ ಬೆಟ್ಟದಲ್ಲಿ ಶ್ರೀನಿವಾಸ ಮಾನವ ರೂಪವನ್ನು ಧರಿಸಿದನು ಮತ್ತು ಆಕಾಶ ರಾಜನ ಮಗಳು ಪದ್ಮಾವತಿಯನ್ನು ವಿವಾಹವಾದನು. ಇದನ್ನು ಕೇಳಿದ ಲಕ್ಷ್ಮಿಯು ಮದುವೆಯ ಬಗ್ಗೆ ವಿಷ್ಣುವನ್ನು ಪ್ರಶ್ನಿಸಲು ತಿರುಮಲವನ್ನು ತಲುಪಿದಳು. ಲಕ್ಷ್ಮಿ ಮತ್ತು ಪದ್ಮಾವತಿ ಎದುರಾದಾಗ ಶ್ರೀನಿವಾಸ ಕಲ್ಲಾಗಿ ಮಾರ್ಪಟ್ಟನೆಂದು ಹೇಳಲಾಗುತ್ತದೆ. ಭಗವಂತನೊಂದಿಗೆ ಶಾಶ್ವತವಾಗಿ ಇರಬೇಕೆಂದೇ ಅವರ ಆಶಯವಾಗಿದ್ದರಿಂದ ಅವರು ಭಗವಂತರಾದ ಬ್ರಹ್ಮ ಮತ್ತು ಶಿವರಿಂದ ಕಲ್ಲಾಗಿ ಬದಲಾಗಬೇಕೆಂದು ಒತ್ತಾಯಿಸಿದರು. ಅವನ ಎದೆಯ ಎಡಭಾಗದಲ್ಲಿ ಲಕ್ಷ್ಮಿ ಮತ್ತು ಬಲಭಾಗದಲ್ಲಿ ಪದ್ಮಾವತಿ ಇರುತ್ತಾರೆ.
ಮನೆಯನ್ನು ಕಟ್ಟಿಕೊಳ್ಳಬೇಕು ಎಂಬ ಹರಕೆಯನ್ನು ಕಟ್ಟಿಕೊಂಡಾಗ ಈ ರೀತಿಯಾದ ಕಲ್ಲು ಮೇಲೆ ಕಲ್ಲಿಟ್ಟು ಬೇಡಿಕೊಳ್ಳುತ್ತಾರೆ ಭಕ್ತಾದಿಗಳು.
ಇದಿಷ್ಟು ತಿರುಪತಿಯ ದೇವಸ್ಥಾನದ ಇತಿಹಾಸ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ.